ಮಾಜಿ ಶಾಸಕರುಗಳೇ ಹಾಗೂ ಸಂಘದ ಪದಾಧಿಕಾರಿಗಳೇ, ಸಂಘದ ನಿರ್ದೇಶಕರುಗಳೇ ಹಾಗೂ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂತಹ ಜಿಲ್ಲಾ ಸಂಘಗಳ ಪದಾಧಿಕಾರಿಗಳೇ ಹಾಗೂ ಸಮಾಜದ ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಒಂದು ಕನಸಾಗಿತ್ತಿದು. ಈ 100 ವರ್ಷಗಳ ಈ ಒಂದು ಹಳೆ ಕಟ್ಟಡವನ್ನ ನೆಲಸಮ ಮಾಡಿ ಒಂದು ಹೊಸ ಕಟ್ಟಡ ಬರಬೇಕು ಅಂತ ಬಹಳ ದಿವಸಗಳಿಂದ ನಾವು ಮುಖ್ಯಮಂತ್ರಿಗಳನ್ನ ನಾವು ಕೇಳ್ಕೊಳ್ತಾ ಇದ್ವಿ. ಈಗ ಅದಕ್ಕೆ ಕಾಲ ಕೂಡ ಬಂದಿದೆ. ಯಾರೇ ಹಣ ಕೊಟ್ಟರು ಕೂಡ ಅದನ್ನ ನಿಂತ್ಕೊಂಡು ಅದನ್ನ ನಮಗೆ ನಮ್ಮ ಸಂಘಕ್ಕೆ ಮಾರ್ಗದರ್ಶನ ನೀಡಬೇಕಂತಂದ್ರೆ ಒಬ್ರು ಇರಲೇಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಮುಖ್ಯಮಂತ್ರಿಗಳ ಒಂದು ಒಪ್ಪಿಗೆ ತಗೊಂಡು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದೇವೆ. ಇದು ಹಿಂದೆ ಈ ಒಂದು ಜಾಗವನ್ನ 1940ರಲ್ಲಿ ಈ ನಗರದ ಮೇಯರ್ ಆದಂತಹ ಟಿ.ಸಿ. ರಾಯನ್ ಅವರ ರಾಯನ್, ಟಿ.ಸಿ. ರಾಯನ್ ಅವರು ಇಂಗ್ಲಿಷ್ನವರು, ಅವರ ಒಂದು ಕೊಡುಗೆ ಮತ್ತು ಮಿರ್ಜಾ ಇಸ್ಮಾಯಿಲ್ ಅವರು ಈ ರಾಜ್ಯದ ದಿವಾನರಾಗಿದ್ದರು. ಆ ಒಂದು ಕಾಲದಲ್ಲಿ ನಮ್ಮ ಒಂದು ಸಮಾಜಕ್ಕೆ ನಮ್ಮ ಸಮಾಜದ ಕೋರಿಕೆಯನ್ನ ಪರಿಗಣಿಸಿ ಈ ಒಂದು ಜಾಗವನ್ನ ನೀಡಿದರು. ಈ ಒಂದು ಜಾಗದಲ್ಲಿ 1943ರಲ್ಲಿ ಶಂಕುಸ್ಥಾಪನೆ ಆಯಿತು ಬಿಲ್ಡಿಂಗ್ ಕಟ್ಟೋದಕ್ಕೆ. ಅದನ್ನ ಪೂರ್ಣಗೊಳಿಸೋದಕ್ಕೆ ಸುಮಾರು 7-8 ವರ್ಷಗಳು ತಗೋತು. ಈ ಒಂದು 7-8 ವರ್ಷಗಳ ನಂತರ ಈ ಒಂದು ಕಟ್ಟಡದಲ್ಲಿ ವಿದ್ಯಾರ್ಥಿ ನಿಲಯವನ್ನ ಸ್ಥಾಪನೆ ಮಾಡೋದು. ಆ ವಿದ್ಯಾರ್ಥಿ ನಿಲಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಥಿನೇ ಮಾಡ್ಕೊಂಡು ಹೋಗಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಕೂಡ ಈಗಿದ್ದಾರೆ ಮತ್ತು ರಿಟೈರ್ಡ್ ಆಗಿರೋರು ಇದ್ದಾರೆ. ಇಂಥ ಒಂದು ಭವ್ಯವಾದ ಕಟ್ಟಡವನ್ನ, ಈ ಒಂದು ಕಟ್ಟಡಕ್ಕೆ ಆ ನೀಲಿ ನಕ್ಷೆ ತಯಾರು ಮಾಡಿಕೊಟ್ಟವರು ಕೂಡ ಇಂಗ್ಲಿಷರೇ, ಆಕ್ಸೆಂಬರ್ಗ್ ಅಂತ ಅಂದ್ಬಿಟ್ಟು ಒಬ್ಬ ಮೇಧಾವಿ ಇಂಜಿನಿಯರ್ ಆಗಿದ್ದರು. ಅವರು ನೀಲಿ ನಕ್ಷೆಯನ್ನ, ಹಳೆ ಬಿಲ್ಡಿಂಗ್ ಏನಿತ್ತು ಇದುವರೆಗೂ ಆ ಬಿಲ್ಡಿಂಗ್ಗೆ ನೀಲಿ ನಕ್ಷೆಯನ್ನ ತಯಾರು ಮಾಡಿಕೊಟ್ಟಿದ್ರು. ಇಂಥ ಒಂದು ಬಿಲ್ಡಿಂಗ್ ಅನ್ನ ನೆಲಸಮ ಮಾಡಿ ಅದಕ್ಕಿಂತ ಚೆನ್ನಾಗಿರೋಂಥದ್ದು ಈ ಒಂದು ಕಾಲಕ್ಕೆ ತಕ್ಕನಂತಹ ಒಂದು ಬಿಲ್ಡಿಂಗ್ ಅನ್ನ ಮಾಡಬೇಕು ಅಂತ ನಾವು ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡಾಗ ಹಾಗೂ ಈ ಒಂದು ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅಣ್ಣವ್ರನ್ನ ಕೇಳ್ಕೊಂಡಾಗ ಅವರು ಮೊದಲಿಗೆ ಒಪ್ಪಿರ್ಲಿಲ್ಲ. ಇದನ್ನ ನೀವು ಮಾಡಕ್ಕಾಗ್ತದ, ನಮ್ಮ ಮೇಲೆ ಡಿಪೆಂಡ್ ಆಗ್ಬೇಡಿ, ಇದನ್ನ ಮಾಡ್ಬೇಕಂತಂದ್ರೆ ಅನ್ನೋದಾದ್ರೆ ನೀವೆಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಈ ಒಂದು ಕೆಲಸಕ್ಕೆ ಕೈ ಹಾಕಿ ಅಂತ ಅನ್ನೋ ಒಂದು ಮಾರ್ಗದರ್ಶನವನ್ನು ನೀಡಿದರು. ಎಲ್ಲ ಸಂಘದ ಪದಾಧಿಕಾರಿಗಳಾಗಿ ಅವರನ್ನು ಮನವೊಲಿಸಿ ಈ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ನಾವು ಅವರಿಂದ ಒಪ್ಪಿಗೆಯನ್ನು ಕೂಡ ತಗೊಂಡಿದ್ದೀವಿ. ಆ ಒಪ್ಪಿಗೆಯನ್ನು ತಗೊಂಡು ಇವತ್ತಿಂದ ಅದನ್ನ ಚಾಲನೆಗೂ ಕೂಡ ಕೊಡ್ತಿದ್ದೀವಿ ಅಂತಂದ್ರೆ, ನಮ್ಮ ಸಮಾಜಕ್ಕೆ ಒಂದು ಭವ್ಯವಾದ ಕಟ್ಟಡ ಈ ನಗರದಲ್ಲಿ ಬರ್ತದೆ ಅಂತಂತಂದ್ರೆ ನಮಗೆಲ್ಲರಿಗೂ ನನ್ನ ಸಂತೋಷ ಆಗ್ತದೆ. ಅಂತ ಒಂದು ಭವ್ಯವಾದ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಮತ್ತು ಇದಿರಬೇಕಾಗ್ತದೆ. ಇಲ್ಲಿ ಇಂಥ ಸಹಕಾರವನ್ನ ನೀವೆಲ್ಲ ನೀಡ್ತೀರಿ ಅಂತ ಅನ್ನೋ ದೃಷ್ಟಿಯಲ್ಲಿ ನಿಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಸ್ಕೋಬೇಕು ಅಂತ ಅಂದ್ಬಿಟ್ಟು ರಾಜ್ಯಾದ್ಯಂತ ಬಂದಿರುವಂತ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಹೊಸ ಕಟ್ಟಡದಲ್ಲಿ ಒಂದು ನೆಲಮಾಳಿಗೆ ಇರ್ತದೆ. ಅದು ಪೂರ್ತಿ ಏನು ವಾಹನಗಳನ್ನು ನಿಲ್ಲಿಸೋದಕ್ಕೆ ಅದನ್ನ ಉಪಯೋಗಿಸ್ಕೊಳ್ಬೇಕಾಗ್ತದೆ. ಅದರ ಮೇಲೆ ಮೂರು ಅಂತಸ್ತುಗಳನ್ನ ಬಾಡಿಗೆ ಪಡೆಯೋದಕ್ಕೆ, ಯಾಕೆಂದ್ರೆ ಸಂಘ ನಡ್ಕೊಂಡು ಹೋಗ್ಬೇಕಲ್ಲ, ವಿದ್ಯಾರ್ಥಿ ನಿಲಯ, ಉಚಿತವಾದ ವಿದ್ಯಾರ್ಥಿ ನಿಲಯಗಳನ್ನು ಕೂಡ ನಾವು ನಡೆಸಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಮೂರು ಅಂತಸ್ತುಗಳನ್ನ ಕಮರ್ಷಿಯಲ್ ಮಾಡಿ ಅದನ್ನ ಬಾಡಿಗೆ ಕೊಡೋದು ಕೂಡ ನಾನು ವ್ಯವಸ್ಥೆ ಮಾಡ್ತೀವಿ. ಇನ್ನ ಎರಡು ಅಂತಸ್ತುಗಳನ್ನ ವಿದ್ಯಾರ್ಥಿ ನಿಲಯ, ಸುಮಾರು 200 ಮಕ್ಕಳಿಗಾದಂತಹ ಇಲ್ಲಿ ಸ್ಥಳಾವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕೂಡ ನಮ್ಮ ಉದ್ದೇಶ ಆಗಿರೋದ್ರಿಂದ ಈ ಒಂದು ಸಮಾಜದ ಈ ಒಂದು ಭವ್ಯವಾದ ಕಟ್ಟಡವನ್ನು ಆದಷ್ಟು ಬೇಗ 2 ವರ್ಷಗಳಲ್ಲಿ ಇದನ್ನ ಮುಗಿಸ್ಕೊಡ್ತೀವಿ ಅಂತ ನಾವು ಒಂದು 18 ತಿಂಗಳುಗಳಲ್ಲಿ ಮುಗಿಸ್ಕೊಡ್ತೀವಿ ಅಂತ ಈ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂತಹ ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿಯವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಈ ಒಂದು ಸಮಾಜದ ಋಣವನ್ನು ಕೂಡ ನಾವು ಅವರಿಗೆ ತೀರಿಸಬೇಕಾಗ್ತದೆ. ಇದಲ್ಲದೆ ವಿದ್ಯಾಪೀಠ ಸರ್ಕಲ್ ನಮ್ಮ ಮಠ ಏನು ಪ್ರಾರಂಭ ಆಗಿತ್ತು, ಅಲ್ಲಿ ಸುಮಾರು 10 ಕೋಟಿ ರೂಪಾಯಿಗಳ ಒಂದು ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿ ಅದು ಕೂಡ ಪೂರ್ಣಗೊಂಡು ಈಗಾಗಲೇ ಅದನ್ನ ಆ ಒಂದು ಜಾಗ ಇನ್ನೂ ರಿನ್ಯೂವಲ್ ಆಗಿರಲಿಲ್ಲ. ಅದು ಲೀಸ್ ಆಗಿರೋದ್ರಿಂದ ಆ ಲೀಸಿನ ಹಣವನ್ನು ಕೊಟ್ಟಿದ್ರು ಕೂಡ ಅದನ್ನ ಟೆಕ್ನಿಕಲ್ ಪಾಯಿಂಟ್ಸ್ ಅಂತ ಹೇಳ್ಬಿಟ್ಟು ಅದನ್ನ ಹಾಗೆ ಇಟ್ಕೊಂಡಿದ್ರು. ಮುಖ್ಯಮಂತ್ರಿಗಳನ್ನ ನಾವು ಅಪ್ರೋಚ್ ಮಾಡಿದಾಗ ಅದನ್ನು ಕೂಡ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ BDA ಇಂದ. ಆ ಒಂದು ಕಟ್ಟಡವನ್ನ ಈಗ ಸುಮಾರು 25 ಲಕ್ಷ ರೂಪಾಯಿಗಳ ಬಾಡಿಗೆಯನ್ನು ಕೂಡ ಬರಬಹುದು ಅಂತ ನಾವು ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಆ ಒಂದು 25 ಲಕ್ಷ ಬಾಡಿಗೆಯ ಜೊತೆಗೆ ಅದನ್ನ ಮುಗಿಸ್ಕೊಟ್ಟಂತವರು, ಅದನ್ನ ಮುಗಿಸಿ ನಮಗೆ ಅರ್ಪಿಸಿದಂಥವರು ಈ ನಾಡಿನ, ಈ ರಾಜ್ಯದ ನಗರಾಭಿವೃದ್ಧಿ ಸಚಿವರಾದಂತಹ ಮತ್ತು ಯುವಕರಾದಂತಹ ಬೈರತಿ ಸುರೇಶ್ ರವರಿಗೆ ಆ ಒಂದು ಅಭಿನಂದನೆಗಳನ್ನು ನಮ್ಮೆಲ್ಲರ ಪರವಾಗಿ ಅವರಿಗೆ ಸಲ್ಲಿಸೋಣ. ಅದೇ ರೀತಿ ಈ ಒಂದು ಜಾಗ 1987ರಲ್ಲಿ ನಮ್ಮ ಕೈ ತಪ್ಪೋಗ್ತಾ ಇತ್ತು. ಇದು ನಮ್ಮ ಕೈ ತಪ್ಪೋಗ್ತಾ ಇದ್ದದನ್ನ ಮಾನ್ಯ ಮುಖ್ಯಮಂತ್ರಿಗಳು ಆಗ ಸಾರಿಗೆ ಸಚಿವರಾಗಿದ್ರು. ಆ ಸಾರಿಗೆ ಸಚಿವರಾಗಿದ್ದಾಗ ಆ ಒಂದು ಈ ಜಾಗವನ್ನು ಅವರು ಉಳಿಸ್ಕೊಟ್ರು ನಮಗೆ. ಆ ಇಲ್ಲಿನ ಪದಾಧಿಕಾರಿ, ಅಂದಿನ ಆಗಿದ್ದಂತಹ ಪದಾಧಿಕಾರಿಗಳ ಇದನ್ನ 100 ವರ್ಷಕ್ಕೆ ಲೀಸು ಕೊಡೋದು ಕೂಡ ಪ್ರಯತ್ನ ಪಟ್ಟಿದ್ರು. ಮತ್ತೆ ಚುನಾವಣೆಗಳಲ್ಲೂ ಕೂಡ ಅವರು ಅಕ್ರಮವಾಗಿ ಮತ್ತೆ ತಾವೇ ಗೆದ್ದು ಬಂದು ಈ ಒಂದು ಕೆಲಸವನ್ನ ಮಾಡಬೇಕಂತ ಅನ್ನೋ ಒಂದು ತೀರ್ಮಾನಕ್ಕೂ ಕೂಡ ಬಂದಿದ್ರು. ಅಂತವರನ್ನೆಲ್ಲ ಎದುರಿಸಿ ಅವರು ಯಾವುದೇ ಒಂದು ಅವರು ಬಹಳಷ್ಟು ರೌಡಿಸಂ ಕೂಡ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವ್ರ ಮೇಲೂ ಕೂಡ ಅವರು ಅವರ ಮನೆಯಲ್ಲೂ ಕೂಡ ಮನೆಯವ್ರಿಗೂ ಕೂಡ ಎದುರಿಸಿ ಅವ್ರನ್ನ ಈ ಒಂದು ಕಾರ್ಯದಿಂದ ಹೊರಗಡೆ ಇಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು. ಅಂಥದ್ರಲ್ಲಿ ಧೈರ್ಯವಾಗಿ ನಿಂತು ಇದನ್ನು ಉಳಿಸಿಕೊಟ್ಟಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮೆಲ್ಲರ ಒಂದು ಅಭಿನಂದನೆಗಳನ್ನು ಸಲ್ಲಿಸೋಣ. ಅದೇ ರೀತಿ ಮಲ್ಯ ಆಸ್ಪತ್ರೆ ಹತ್ರ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಜಾಗವನ್ನು 100 ವರ್ಷಗಳ ಕಾಲ ಲೀಸ್ ಕೊಟ್ಬಿಟ್ಟಿದ್ರು. ಅದನ್ನ ಲೀಸ್ ಕೊಟ್ಬಿಟ್ಟಿದ್ರು. ಆ ಲೀಸ್ ಡೀಡ್ ಇನ್ಕಂಪ್ಲೀಟ್ ಆಗಿದ್ದರಿಂದಾಗಿ ಅದನ್ನ ನಾವು ಉಳಿಸ್ಕೊಳ್ಬೇಕಾಯ್ತು. ಅದಕ್ಕೂ ಕೂಡ ಅವರ ಶ್ರಮವನ್ನ ನಾವು ಉಪಯೋಗಿಸ್ಕೊಂಡಿದ್ದೇವೆ. ಈ ದೃಷ್ಟಿಯಲ್ಲಿ ನಮಗೆ ಎಲ್ಲ ಕಾಲದಲ್ಲೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಆಭಾರಿಯಾಗಿರ್ಬೇಕಂತ ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮಗೆ ನಮ್ಮ ಸಮಾಜಕ್ಕೆ 30-40 ವರ್ಷಗಳಿಗೆ ಒಂದ್ಸಲ ಒಂದು ಲ್ಯಾಂಡ್ ಅನ್ನು ಕೊಡ್ತಾರೆ ಸರ್ಕಾರದಿಂದ. ಏನ್ 1940ರಲ್ಲಿ ಈ ಸೈಟ್ ಕೊಟ್ಟ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ದೇವರಾಜ ಅರಸು ಅವರು ಬರಬೇಕಾಗಿತ್ತು ಶ್ರೀನಿವಾಸ ನಗರದಲ್ಲಿ ನಾವು ಒಂದು ಸೈಟ್ ಅನ್ನು ಪಡೆಯೋದಕ್ಕೆ. ಅದೇ ರೀತಿ ಈಗಲೂ ಕೂಡ ಮಾನ್ಯ ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದ ಮೇಲೆ ನಮ್ಮ ನಗರದ ಸುತ್ತಮುತ್ತ ಸುಮಾರು 12 ಎಕರೆಗಳಷ್ಟು ಜಾಗವನ್ನು ನಾವು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಆ 12 ಎಕರೆಗಳ ಜಾಗದಲ್ಲಿ ನಾವು ವಿದ್ಯಾರ್ಥಿ ನಿಲಯಗಳನ್ನ ಮತ್ತು ವಿದ್ಯಾ ಶಾಲೆಗಳನ್ನ ಕೂಡ ನಿರ್ಮಾಣ ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಕೂಡ ತಮ್ಮ ಒಂದು ಬೆಂಬಲ ನಮಗೆ ಬೇಕಾಗ್ತದೆ ಅಂತ ಅನ್ನೋದನ್ನ ಈ ದಿವಸ ನಿಮ್ಮೆಲ್ಲರ ಮುಖಾಂತರ ಅವರಿಗೆ ಮನವರಿಕೆ ಮಾಡಿಕೊಡೋಣ ಅಂತ ಹೇಳಿ, ನಮ್ಮ ವಿದ್ಯಾಪೀಠ ಸರ್ಕಾರದಲ್ಲೂ ಒಂದು ಬೀರೇಶ್ವರನ ದೇವಸ್ಥಾನ ಇದೆ. ಆ ಬೀರೇಶ್ವರನ ದೇವಸ್ಥಾನವನ್ನ ಬೇರೆ ಯಾರೋ ಆಕ್ರಮಿಸಿಕೊಂಡು ಒಬ್ಬ ಪಕ್ಕದ ಒಂದು ಆಸ್ತಿಯರು ಇದನ್ನು ಸೇರಿಸಿ ನಮ್ಮದೇ ಅಂತ ಅದ್ರ ಮೇಲೆ ಲೋನ್ ಕೂಡ ಮಾಡಿಕೊಂಡು ಅದು ಕೋರ್ಟಲ್ಲಿ ನಡೀತಾ ಇದೆ. ಅದಕ್ಕೂ ಕೂಡ ನಾವು ಅವರ ಸಹಕಾರ ಪಡ್ಕೊಂಡು ಅದನ್ನು ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೇವೆ. ಈ ಎಲ್ಲ ದೃಷ್ಟಿಯಲ್ಲೂ ಈಗೇನು ಮುಖ್ಯಮಂತ್ರಿಗಳಾಗಿದ್ದಾರೆ, ಇನ್ನೂ 2.5 ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಆ ಮುಂದುವರಿಯೋದಕ್ಕೆ ನಮ್ಮೆಲ್ಲರ ಒಂದು ಸಹಕಾರ ಬೇಕು. ನಮ್ಮ ಯಾವುದೇ ಒಂದು ಪಿತೂರಿ ನಡೆದರೂ ನಾವೆಲ್ಲ ಒಟ್ಟಿಗೆ ಸೇರಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಕೂಡ ಮಾಡೋಕ್ಕೆ ನಾವು ತಯಾರಿ ಇರಬೇಕು ಅಂತ ಹೇಳಿ ನನಗೆ ಪ್ರಾಸ್ತಾವಿಕ ಭಾಷಣವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತಹ, ಇಷ್ಟೇ ಅಲ್ಲದೆ ರಾಜ್ಯದಲ್ಲಿ ಸುಮಾರು 600 ಕನಕ ಭವನಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ 600 ಕನಕ ಭವನಗಳು ಈಗಾಗಲೇ ಕೆಲವು ಏನು ಎಲ್ಲ ಕೆಲಸಗಳು ಮುಗಿಸಿ ಓಪನ್ ಆಗಿರ್ತವೆ. ಇನ್ನು ಕೆಲವು ಅರ್ಧ ಕಟ್ಟಡಗಳಾಗಿ ಆ ಕಟ್ಟಡಗಳು ಪೂರ್ಣಗೊಳಿಸೋದಕ್ಕೆ ಅನುದಾನಗಳನ್ನು ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಕೋರ್ಕೊಳ್ತಾ ಇದ್ದೇನೆ.